ಬೀಳ್ತಾ ಇತ್ತು. ಮಳೆಯಲ್ಲಿ ನಾವು ಕೆಳಗಡೆ ಪಾರ್ಕಿಂಗ್ ಅಲ್ಲಿ ಹೋಗಿ ನಿಲ್ಸಿರೋದ್ ಗಾಡಿ. ಮಳೆ ಬರ್ತಿರೋ ಟೈಮಲ್ಲಿ ಒಳಗಡೆ ಬನ್ನಿ ನೋಡಿ ಅಂದ್ರೆ 90 ಜನ ಇದಾರೆ 100 ಸೀಟಲ್ಲಿ. ಮಳೆ ಬರ್ತಿತ್ತು ಫ್ರೈಡೆ.
ಮಳೆ ಬರೋ ಟೈಮಲ್ಲಿ.
ನನ್ ಏನ್ ಕೇಳಿದೆ ಅಂದ್ರೆ, ಸ್ಯಾಟರ್ಡೆ ಸಂಡೇ ಮಾಡಿ ಸರ್, ಸ್ಯಾಟರ್ಡೆ ಸಂಡೇ ನಿಮ್ಗೆ ಡೌನ್ ಆಯ್ತು ಅಂದ್ರೆ ಪರವಾಗಿಲ್ಲ ಸರ್, ಅವಾಗ ತೆಗೆದು ಬಿಡಿ ಸರ್ ನೀವು. ನಾವು ವೇಟ್ ಮಾಡ್ತಿದ್ವಿ ಈ ಸ್ಯಾಟರ್ಡೆ, ಯಾಕಂದ್ರೆ ಮೌತ್ ಪಬ್ಲಿಸಿಟಿ ಹೋಯ್ತು, ಸಿನಿಮಾ ಚೆನ್ನಾಗಿ ರೈಸ್ ಆಯ್ತು.
ಹೌದು.
ಸಿನಿಮಾ ರೈಸ್ ಆಗಿ ನನಗೆ ಎಷ್ಟು ಜನ ಹೇಳಿದ್ರು ಗೊತ್ತಾ, ಈ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂತ. ಕರೆಕ್ಟ್ ಆಗಿ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂದ್ರೆ ಎಲ್ಲ ತೆಗೆದು ಬಿಟ್ರೆ.
ಲ್ಯಾಂಡ್ ಲೈನ್ ಇದೆಯಾ?
ಓರಿಯನ್ ಮಾಲ್ ಲಿಸ್ಟ್ ಯಾರು ಸರ್?
ಅಲ್ಲ, ಲ್ಯಾಂಡ್ ಲೈನ್ ಇದೆಯಾ ಒಂದು?
ಇಲ್ಲ ಸರ್.
ಇರ್ತಾ ಇಲ್ಲ.
ಇದು ಯಾವ್ದು ಸರ್? ಇದು ಯಾರ್ದು?
ಸರ್, ಓರಿಯನ್ ಮಾಲ್ ಯಾವ್ಯಾವ ಸಿನಿಮಾ ಇದೆ?
ಯಾವ ಸಿನಿಮಾ?
ಯಾವ ಸಿನಿಮಾ ಇದೆ ಅಂತ ಲಿಸ್ಟ್.
ಫುಲ್ ಲಿಸ್ಟ್ ಇದೆ ನೋಡಿ. ಒಂದು ಶೋ ಕೊಟ್ಟಿದ್ದಾರೆ. ಅದರ್ ಲ್ಯಾಂಗ್ವೇಜ್ ಎಲ್ಲ ಇಷ್ಟೆಲ್ಲ ಕೊಟ್ಟಿದ್ದಾರೆ.
ನೋಡಿ, ಒಂದ್ ಶೋ ಅದರ್ ಇಲ್ಲಿ ನೋಡಿ ಸರ್,
ಹೌದೌದು,
ಅಲ್ಲಿ ಬ್ಯಾಕಪ್ ಏನಿದೆಯಾ?
ಅಲ್ಲ ನೋಡಿ ಸರ್, ಇಲ್ಲಿ ಅದರ್ ಲ್ಯಾಂಗ್ವೇಜಸ್
ಅದರ್ ಲ್ಯಾಂಗ್ವೇಜ್ ಏನಿಲ್ಲ.
ಇದೆ, ಎಲ್ಲ ಇದೆ.
ಎಲ್ಲ ನೋಡಿ ಸರ್, ನಮ್ದು
ಹಾಂ,
ಅದೆಲ್ಲ ಇದೆ,
ಹೌಸ್ಫುಲ್
ಒಂದು ಎಲ್ಲ ಒಂದು.
ಅದ್ರಲ್ಲಿ ಇದೆ ಸರ್ ಎಲ್ಲ.
ಜಾಸ್ತಿ ಇರುತ್ತೆ.
ಹಲೋ
ಎಲ್ಲ ಅಲ್ಲೇ ಇದೆ ನೋಡಿ ನೋಡಿ. ಅಲ್ಲಿ ಮಾದೇವ ಒಂದೇ ಒಂದು ಶೋ ಇದೆ.
ಅಲ್ಲ, ಯಾರು ಬರ್ತಾನೂ ಇಲ್ವಲ್ಲ.
ಜ್ಯೋತಿ,
ಬರದೇ ಇರೋ ಸಿನಿಮಾಗೆ ಒಳ್ಳೆ ಶೋ ಕೊಟ್ಟಿದ್ದಾರೆ.
ಮಾಡ್ತೀರಾ? ಓಕೆಮ್ಮ, ಸಾಧ್ಯ ಆದರೆ ಬಂದ್ಬಿಡಮ್ಮ. ಹಲೋ, ಹಾಂ ಹಾಂ, ಮಾಡಿ ಮಾಡಿ ಮಾಡಿ.
ಫೋನ್ ಮಾಡೋದು ದೊಡ್ಡ ವಿಷಯ, ಬರಲ್ಲ ಅವರು.
ಹ್ಞೂ, ಏ ಬರ್ತಾನೆ ಯಾಕ್ರಿ? ಮೊನ್ನೆ ಕರ್ಸಿರ್ಲಿಲ್ಲ.
ಎಲ್ಲ ಇರುವಾಗ ಬರ್ಬೇಕಲ್ಲ ಸರ್,
ಇವತ್ತು ಬರಲ್ವಲ್ಲ ಸರ್, ಇವತ್ತು ಬರಲ್ವಲ್ಲ, ಪ್ರಾಬ್ಲಮ್ ಇದೆ.
ನಾ ಎಲ್ಲರೂ ಬರುತ್ತೆ.
ಇವತ್ತು ಬರಲ್ಲ.
ಸರ್, ಕನ್ನಡದಲ್ಲಿ ಒಳ್ಳೆ ಚಿತ್ರಕ್ಕೆ ಈ ತರ ಥಿಯೇಟರ್ ಸಿಗ್ತಿಲ್ಲ ಅಂದ್ರೆ ಈಗ ಮುಂದೆ ಚಿತ್ರರಂಗದ ಕತೆ ಏನ್ ಸರ್?
ಹ್ಮ್.
ಹಂಗಿದ್ರೆ ವಾಣಿಜ್ಯ ಮಂಡಳಿದ ಕತೆ ಏನ್ ಸರ್ ನೆಕ್ಸ್ಟ್? ಯಾರಿಗೂ ಹೆದರಿಕೆ ಇಲ್ವಲ್ಲ ಸರ್? ನಮ್ಮೂರಲ್ಲಿ ನಾವೇ ಭಿಕ್ಷೆ ಮಾಡ್ಬೇಕಾ?
ನಾವು ಮಹಾರಾಷ್ಟ್ರಲ್ಲಿದ್ದೀವ ಕರ್ನಾಟಕದಲ್ಲಿದ್ದೀವ ಅಂತಾನೆ ಗೊತ್ತಾಗ್ತಿಲ್ಲ.
ಎಲ್ಲ ಇದೆ ನಮ್ಗೆ.
ಮಹಾರಾಷ್ಟ್ರಲ್ಲಿ ಹೋಗ್ಬಿಟ್ಟು ನಾವು ಕನ್ನಡ ಸಿನಿಮಾ ಹಾಕಿ ಅನ್ನೋ ತರ ನಾವು ಇಲ್ಲಿ ಫೈಟ್ ಮಾಡ್ತಾ ಇದೀವಿ.
ಹೌದು, ಹಂಗಾಗಿದೆ ನಮ್ ಕತೆ ಇಲ್ಲಿ.
ಅಲ್ಲಿ ಹೋಗ್ತಾ ಇದೆ.
ಮೀಟಿಂಗ್ ಮುಗೀತಾ? ಇಲ್ಲ.
ಹ್ಮ್.